ಕುವೆಂಪು ಅವರ ಆತ್ಮಕಥನ ನೆನಪಿನ ದೋಣಿಯಲ್ಲಿ. ಶಿವರಾಮ್ ಕಾಡನಕುಪ್ಪ ಅವರ ಆತ್ಮಕಥನ ಕುಕ್ಕರಹಳ್ಳಿ. ತಾಸು ಶಾಮರಾಯ ಅವರ ಆತ್ಮಕಥನ ಮೂರು ತಲೆಮಾರು. ಅನುಪಮಾ ನಿರಂಜನ್ ಅವರ ಆತ್ಮಕಥನ ನೆನಪು ಸಿಹಿ ಕಹಿ. ಅರವಿಂದ ಮಾಲಗತ್ತಿಯವರ ಆತ್ಮಕಥನ ಗೌರ್ಮೆಂಟ್ ಬ್ರಾಹ್ಮಣ. ಸಿದ್ದಯ್ಯ ಪುರಾಣಿಕ್ ಅವರ ಆತ್ಮಕಥನ ನನ್ನ ನಿನ್ನೆಗಳೊಡನೆ ಕಣ್ಣಮುಚ್ಚಾಲೆ. ಎ.ಎನ್. ಮೂರ್ತಿರಾವ್ ಅವರ ಆತ್ಮಕಥನ ಸಂಜೆಗಣ್ಣಿನ ಹಿನ್ನೋಟ. ನಿರಂಜನ ಅವರ ಆತ್ಮಕಥನ ದಿನಚರಿಯಿಂದ ಮತ್ತು ರಾಜಧಾನಿಯಿಂದ. ಪಿ. ಲಂಕೇಶ್ ಅವರ ಆತ್ಮಕಥನ ಹುಳಿ ಮಾವಿನ ಮರ. ಬಸವರಾಜ ಕಟ್ಟಿಮನಿ ಅವರ ಆತ್ಮಕಥನ ಕುಂದರನಾಡಿನ ಕಂದ. ದೇ. ಜವರೇಗೌಡ ಅವರ ಆತ್ಮಕಥನ ಹೋರಾಟದ ಬದುಕು ಮತ್ತು ನೆನಪಿನ ಬುತ್ತಿ. ರಾವ್ ಬಹದ್ದೂರ್ ಅವರ ಆತ್ಮಕಥನ ಮರೆಯದ ನೆನಹುಗಳು. ಬೀಚಿ ಅವರ ಆತ್ಮಕಥನ ನನ್ನ ಬಯೋಗ್ರಫಿ. ಶಿವರಾಮ್ ಕಾರಂತರ ಆತ್ಮಕಥನಗಳು ಹುಚ್ಚು ಮನಸ್ಸಿನ ಹತ್ತು ಮುಖಗಳು, ಸ್ಮೃತಿ ಪಟಲದಿಂದ ಭಾಗ 1, 2, 3. ಜಿ.ಪಿ. ರಾಜರತ್ನಂ ಅವರ ಆತ್ಮಕಥನಗಳು ನನ್ನ ಆಂತರ್ಯ, 100 ವರುಷದ ಅಚ್ಚುಮೆಚ್ಚು, ನೆನಪಿನ ಬಿರುವಿನಿಂದ 10 ವರುಷ ನಿರ್ಬಯೋಗ್ರಫಿ. ಮಾಸ್ತಿ ಅವರ ಆತ್ಮಕಥನ ಭಾವ. ಅ.ನ.ಕೃ ಅವರ ಆತ್ಮಕಥನ ಬರಹಗಾರನ ಬದುಕು ಮತ್ತು ನನ್ನನ್ನು ನಾ ಕಂಡಂತೆ. ಎ.ಎನ್. ಮೂರ್ತಿರಾವ್ ಅವರ ಆತ್ಮಕಥನ ಸಂಜೆಗಣ್ಣಿನ ಹಿನ್ನೋಟ. ಸಿದ್ದಲಿಂಗಯ್ಯ ಅವರ ಆತ್ಮಕಥನ ಊರು ಕೇರಿ. ದ. ರಾ. ಬೇಂದ್ರೆಯವರ ಆತ್ಮಕಥನ ನಡೆದು ಬಂದ ದಾರಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.